ಎಲ್ರಿಗೂ ನಮಸ್ಕಾರ ಎಲ್ಲರೂ ಊಟ ತಿಂಡಿ ಮುಗಿಸಿದ್ರ ಅಂತ ಅನ್ಕೊಂಡಿದೀನಿ ಖುಷಿ ಆಯ್ತೈತೆ ಅಣ್ಣ ಇನ್ನು ಇನ್ನೂ ಪೇಮೆಂಟ್ ಆಗಿಲ್ಲ ಪೇಮೆಂಟ್ ಆದ ತಕ್ಷಣ ಕೊಡುತ್ತೀರಿ ಬಿಗ್ ಬಾಸ್ಮಾದ ಇದಾದ್ಮೇಲೆ ಕೊಡ್ತೀರಿ ಅಂತ ಅನ್ಕೊಂಡಿದಿರಿ ಆಮೇಲೆ ಬಿಗ್ ಬಾಸ್ ಮುಗಿದ್ಮೇಲೆ ನನ್ನ ಫಸ್ಟ್ ಸಿನಿಮಾ ಇದು ತುಂಬಾ ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಒಂದು ಸಿನ್ಮಾ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ ಮೊನ್ನೆ ಟ್ರೇಲರು ಮತ್ತೆ ಸಿನಿಮಾನೆಲ್ಲ ಅಣ್ಣ ತೋರಿಸಿದ್ರು ಅದ್ಭುತವಾಗಿ ಸಿನ್ಮಾ ಬಂದಿದೆ ಬಾರಿ ಖುಷಿ ಆಗತ್ತೆ ಕಾಮಿಡಿ ಕಿಲಾಡಿ ಮುಗಿಸಿದ ತಕ್ಷಣನೇ ಅಣ್ಣ ಆಫರ್ ಕೊಟ್ಟು ಈ ಸಿನಿಮಾ ನೀವು ಮಾಡ್ಬೇಕು ಅಂದ್ರು ನಾನು ಗುಡ ಒಂದ್ ಎರಡು ಮೂರು ಪಂಚ್ ಹೊಡೆದು ನಗಸ್ಬಿಡೋಣ ಶಾಕ್ ರಿಯಾಕ್ಷನ್ ಎಲ್ಲಾ ಕೊಟ್ಟು ತಿನ್ಕೊಂಬಿಡೋಣ ಅನ್ಕೊಂಡು ಹೋದೆ ಸೆಟ್ಗೆ ಆದ್ರೆ ಅದು ಹಂಗಲ್ಲ ಅದ್ರ ಆಪೋಸಿಟ್ ಕ್ಯಾರೆಕ್ಟರ್ ಇದು ಏನು ಮಾಡ್ಬೇಡಪ್ಪ ನೀ ಸುಮ್ಮನೆ ನಿಂತ್ಕೋ ಅಂತ ಇದು ಯಾವ ಕ್ಯಾರೆಕ್ಟರ್ ಇದು ಹೆಂಗೆ ಆ್ಯಕ್ಟ್ ಮಾಡೋದು ನನಗೆ ಆ್ಯಕ್ಟ್ ಮಾಡೋದು ಆ್ಯಕ್ಟ್ ಮಾಡಿ ಬಂದಾಗೆಲ್ಲ ಏ ನಾನೇನು ಆ್ಯಕ್ಟ್ ಮಾಡಿಲ್ಲ ಬಿಡಿ ಇದ್ರಲ್ಲಿ ಎತ್ತಿ ಅಭಿಗೆಲ್ಲ ಹೇಳೋದು ಅಬಿ ಏನಾದರೂ ಮಾಡೋದು ನಂತ ಇಲ್ಲ ಮಗ ಚೆನ್ನಾಗಿ ಮಾಡ್ಸೋರು ಎತ್ತಿ ಇವ್ರು ಅನ್ನೋದು ಆಮೇಲೆ ದೀಕ್ಷಿತ ಅಣ್ಣ ಹಂಗೆಲ್ಲ ಫೈಟು ಗೀಟು ಎಲ್ಲ ಹೊಡಿತಾರ ನೋಡಿದ್ರೆ ನಮ್ಮನ್ನು ಸುಮ್ಮನೆ ತಾಂಡೋಗಿ ನಿಲ್ಸಿ ಡೈಲಾಗ್ ಹೇಳೋರು ಇದೇನು ಒಂದು ಶಾಕ್ ಇಲ್ಲ ರಿಯಾಕ್ಷನ್ ಇಲ್ಲ ಕಾಮಿಡಿಯನ್ನು ನಾನು ಒಂದು ಕಾಮಿಡಿನೂ ಮಾಡುತ್ತಿಲ್ಲ ಏನಾಯ್ತೈತಿ ಇಲ್ಲಿ ಅಂತ ನನಗೆ ಶಾಕು ಆಮೇಲೆ ಗೊತ್ತಾಯ್ತು ಅವ್ರು ಒಂದು ಮಾತು ಹೇಳಿದ್ರು ಸಂತು ನೀನು ಕಾಮಿಡಿಲಿ ರಿಯಾಕ್ಷನ್ ಕೊಟ್ಟು ಶಾಕಿಂಗ್ ಕೊಟ್ಟು ಪಂಚ್ ಹೊಡೆದು ನಕ್ಷದ್ ಬೇಕಾಗಿಲ್ಲ ನಾನು ಏನ್ ಮಾಡ್ತೀನಿ ಅದನ್ನ ಮಾಡು ಅದಲ್ದೇ ನಿನ್ನೊಳಗಿರೋ ಒಬ್ಬ ಸಂತು ಹೊರಗಡೆಗೆ ಬರ್ಬೇಕು ಆ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಅಂದ್ರು ಅವಾಗ ನಾನು ಅದನ್ನ ಚಾಲೆಂಜಾಗಿ ತಗೊಂಡು ಅಣ್ಣ ಹೆಂಗ್ ಹೇಳ್ತಾರೆ ಅನ್ ಕೇಳ್ಕೊಂಡು ಆ ಸಿನಿಮಾನ ಮುಗಿಸ್ದೆ ಬಟ್ ಸಿನಿಮಾ ನೋಡಿದ್ಮೇಲೆ ಅನಿಸ್ತು ನಿಜವಾಗ್ಲೂ ನಾನು ಅಲ್ಲದೆ ಇರ್ತಕ್ಕಂಥ ಒಂದು ಪಾತ್ರನ ನಾನು ಅದ್ರೊಳಗೆ ಮಾಡಿದ್ದೀನಿ ಒಬ್ಬ ಅದ್ಭುತವಾದಂತ ಗೆಳೆಯ ಒಬ್ಬ ಪ್ರಾಣ ಸ್ನೇಹಿತನ ಗೆಳೆಯ ಸಂತು ಕಾಮಿಡಿ ಮಾಡದನೆ ಒಂದು ಸ್ನೇಹಿತನಾಗೂ ಕೂಡ ಒಂದು ಜೀವ ತುಂಬೋದು ಅಂತ ಅಣ್ಣ ತೋರ್ಸ್ಕೊಟ್ಟವ್ರ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗ ಮೂಡ್ ಬಂದಿದೆ ಆಮೇಲೆ ಶೂಟಿಂಗ್ ಸೆಟಲ್ ಅಷ್ಟೇನೆ ದೀಕ್ಷಿತ್ ಅಣ್ಣ ಅವರ ಡೆಡಿಕೇಶನ್ ಮುಂದೆ ನಮ್ದೇನು ಅಲ್ಲ ಬಿಡಿ ನಾವೊಂದು ಅರ್ಧ ಗಂಟೆ ಒಂದ್ ಗಂಟೆ ಲೇಟ್ ಆಗಿ ಬಂದ್ರು ಅಣ್ಣ ಏನ್ ಬೇಜಾರು ಮಾಡ್ಕತೆ ಇರಲಿಲ್ಲ ಆಮೇಲೆ ಕಳ್ಸೋದು ಸ್ವಲ್ಪ ಲೇಟ್ ಆಗಿ ಲೇಟಾಗಿ ಲೇಟ್ ಆಗಿ ಬಂದಿದ್ಯಾ ಅಂತ ಆದ್ರೂ ಅವರ ಒಂದು ಡೆಡಿಕೇಶನ್ ಮೂರ್ ಶೇಡಲ್ ಏನೋ ಬರ್ತಾರೆ ಮೂರ್ ಶೇಡಲ್ ಶೇಡಲ್ ಅವ್ರೆ ಪಾಪ ಅದ್ಭುತವಾಗಿ ಆಕ್ಟ್ ಮಾಡೋರೆ ಒಂದು ಸೀನು ನಾನೇ ಫಸ್ಟ್ ಡೇ ಫಸ್ಟ್ ಶೂಟ್ ಅದು ಇಲ್ಲಿ ಬೆಂಗಳೂರಲ್ಲಿ ಸುಲಭ ಶೌಚಾಲಯ ಬೆಂಗಳೂರು ಸುಲಭ ಶೌಚಾಲಯದಲ್ಲಿ ಇವರು ಅದು ಹೆಂಗೆ ಅಂದ್ರೆ ಸುಮ್ಮನೆ ನಿಂತ್ಕೊಳ್ಳೋಕೆ ಆಯ್ತಲ್ಲ ಅದು ತೊಳ್ದೆ ಎಷ್ಟು ವರ್ಷ ಆಗೋ ಫುಲ್ಲು ಸ್ಮೆಲ್ಲು ಅಲ್ಲೇ ಮಲಗವ್ರೆ ಅವ್ರನ್ನ ಸುಮಾರು ರಿಟೇಕ್ ಆಗ್ತಾನೆ ಇದೆ ವಾಷಿಂಗ್ ಮಿಷಿನ್ ಏನು ಇಲ್ಲ ಅಲ್ಲಿ ಅವ್ರನ್ನ ಏಳ್ಸ್ಕೊಂಡು ಕರ್ಕೊಂಡ್ಬರ್ಬೇಕು ಆ ಸೀನು ಎಷ್ಟು ಸರಿ ರೀಟೇಕ್ ಆದ್ರು ಅದೇ ರೀತಿ ಅವರು ಫುಲ್ ಕೋಪರೇಟ್ ಕೊಟ್ಕೊಂಡು ಆ ಸೀನ್ ಮುಗಿಸಿದ್ರು ಅವಾಗ್ಲೇ ಅನ್ಸ್ಬಿಡ್ತಾರೆ ಎಂತ ಡೆಡಿಕೇಶನ್ ಆರ್ಟಿಸ್ಟ್ ಅಣ್ಣ ಅಂತ ಅಣ್ಣ ನಿಜವಾಗ್ಲೂ ರಿಯಲಿ ಗ್ರೇಟ್ ಅಣ್ಣ ಅದ್ಭುತವಾಗಿ ಬಂದಿದೆ ಪ್ರತಿ ಸೀನ್ ಗಳನ್ನು ಕೂಡ ತುಂಬಾ ಫ್ಯಾಷನ್ ಆಗಿ ಇದಿಂಗ್ ಬರ್ಬೇಕು ಅಂದ್ರೆ ಇದೇ ತರ ಬರಬೇಕು ಅಂತ ಮಾಡೋರೆ ಅರುಣಣ್ಣ ಅರುಣ್ಣ ಒಳ್ಳೇದಾಗಬೇಕು ಯಾಕೆಂದ್ರೆ ಅಣ್ಣ ನಿನ್ನೆ ಒಂದು ಉದಾಹರಣೆ ಹೇಳಿದ್ರು ಮನೆ ದಿವಸ ಅನುಶ್ರೀ ಅಕ್ರಂದು ಆಂಕರಿಂಗ್ ಇದರಲ್ಲಿ ಒಬ್ಬ ಪ್ರೊಡ್ಯೂಸರ್ ಇಷ್ಟಿಟ್ಕೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟ ಯಾಕೆ ಇಷ್ಟನ್ನು ತೆಗೆದ್ ಅದೇ ಆಚೆ ಅದೇ ಸಿನಿಮಾಕ್ ಹಾಕ್ಬೇಕಾಗುತ್ತೆ ಅದೇ ಇಷ್ಟಿದ್ದಾಗ ಸ್ವಲ್ಪ ತೆಗೆದು ಹಾಕುದ್ರು ಏನ್ ಪ್ರಾಬ್ಲಮ್ ಆಗಲ್ಲ ಆತರ ಇಷ್ಟಿಟ್ಕೊಂಡ್ ಬಂದು ಸಿನಿಮಾ ಮಾಡ್ತಾ ಇರೋದು ಇವರು ದೇವರಾಣಿ ಇವ್ರಿಗೆ ಒಳ್ಳೇದಾಗಬೇಕು ಈ ಸಿನಿಮಾ ಒಳ್ಳೇದಾಗಿ ಗೆದ್ದು ಜನ ಥಿಯೇಟರ್ ಬಂದು ಕೈ ಹಿಡಿದ್ರೆ ಇನ್ನಷ್ಟು ಸಿನಿಮಾಗಳು ಮಾಡುವಂತ ಒಂದು ಶಕ್ತಿ ಸಿಗುತ್ತೆ ದಯವಿಟ್ಟು ಈ ಸಿನಿಮಾ ಒಳ್ಳೇದಾಗಬೇಕು ಕರ್ನಾಟಕದ ಕೊಲಗೋಟಿ ಕನ್ನಡ ಕಲಾಭಿಮಾನಿ ದೇವ್ರಗಳಿಗೆ ಕೇಳ್ಕೊಡೋದಿಷ್ಟೇ ಒಂದು ವಿಭಿನ್ನ ಪಾತ್ರ ಒಂದು ವಿಭಿನ್ನ ಶೈಲಿಯ ಲವ್ ಸ್ಟೋರಿ ಎರಡು ವರ್ಷಗಳಾದಮೇಲೆ ಈ ತರ ಒಂದು ಅದ್ಭುತವಾದಂಥ ಲವ್ ಸ್ಟೋರಿ ಬಂದಿಲ್ಲ ಅಂತ ಅನ್ಕೋತೀನಿ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ನಂದು ಅಷ್ಟೇ ಕಾಮಿಡಿ ಅಲ್ಲದೇ ಒಂದು ಅದ್ಭುತವಾದಂಥ ಒಂದು ಸ್ನೇಹಿತರ ಪಾತ್ರ ಮಾಡಿದ್ದೀನಿ ದಯವಿಟ್ಟು ಬಂದು ನೋಡಿ ಥ್ಯಾಂಕ್ ಯು